ಸರ್ಕಾರದ ಮಟ್ಟದಲ್ಲಿ ಈ ಕೆಲವೊಂದಿಷ್ಟು ಸೂಚನೆಗಳನ್ನ ಗೈಡ್ಲೈನ್ಸ್ಗಳನ್ನು ಈಗ ಆಲ್ರೆಡಿ ನಮ್ಮ ಇಲಾಖೆಗೆ ಕೊಟ್ಟಿರುತ್ತಾರೆ ಆ ಗೈಡ್ಲೈನ್ಸ್ ಮತ್ತು ಅದು ಸೂಚನೆಗಳು ಏನದಪ್ಪ ಅಂತ ಅನ್ನೋದು ಈ ಸಂದರ್ಭದಲ್ಲಿ ಹೇಳ್ತೀನಿ ಒಂದು ಸ್ವಲ್ಪ ಗಮನವಾಗಿ ಇಟ್ಕೋಬಹುದು ಗಣೇಶ ಮೂರ್ತಿಗಳ ಪ್ರತಿಷ್ಠಾಪನೆಗೆ ಸಂಬಂಧಪಟ್ಟಂಥ ಪರವಾನಗಿಗಳನ್ನು ಈಗ ಆಲ್ರೆಡಿ ಹೇಳಿ ಒಬ್ಬರು ಹಿರಿಯಾರು ಹೇಳ್ರು ಏಕಗವಾಕ್ಷಿ ಪದ್ಧತಿ ಏನತ್ತಲ್ಲ ಅದನ್ನು ನಾವು ಶಾರ್ಟ್ಲಿ ಸ್ಟಾರ್ಟ್ ಮಾಡ್ತೀವಿ ಸ್ಟಾರ್ಟ್ ಮಾಡಿದ ತಕ್ಷಣ ನಮ್ಮ ಬೀಟ್ ಪೊಲೀಸರ ಮುಖಾಂತರ ಏನತ್ತಿ ಸ್ಟಾರ್ಟ್ ಮಾಡಿದ್ದೆ ಎಲ್ಲಿ ತಹಸೀಲ್ದಾರ್ ಆಫೀಸ್ ನಾಗ ಏನ ನಗರಸಭೆ ಒಳಗ ಮಾಡ್ತೇವೋ ಏನ ನಮ್ಮ ಪೊಲೀಸ್ ಸ್ಟೇಷನ್ದಾಗ ಮಾಡ್ತೇವೆ ಅನ್ನೋದ್ರ ಬಗ್ಗೆ ನಿಮಗೆ ಒಂದು ಕ್ಲಿಯರೆನ್ಸ್ ಕೊಡ್ತೀವಿ ಲಾಸ್ಟ್ ಟೈಮ್ ನಗರಸಭೆದಾಗ ಮಾಡಿದ್ವಿ ನಗರಸಭೆದಾಗ ಸೋಮವಾರದಿಂದ ಸ್ಟಾರ್ಟ್ ಮಾಡ್ತೀವಿ ಅದು ಸಂಡೇ ಇವ್ನಿಂಗಲಿಂದ ಆ ಸಿಂಗಲ್ ವಿಂಡೋ ಸಿಸ್ಟಮ್ ಮಾಡ್ತೀವಿ ಮುನ್ಸಿಪಾಲ್ಟಿ ಅವ್ರು ಇರ್ತಾರ ಜ ಎಸ್ ಕಾಮ್ದವ್ರು ಇರ್ತಾರೆ ನಮ್ಮವ್ರು ಇರ್ತಾರ ಅವ್ರ ಯಾರು ಅನುಮತಿ ಬರೋರು ಬರಲಿ ಶನಿವಾರ ಅಥವಾ ಶನಿವಾರದಿಂದನೇ ಮಾಡಿದ್ವಿ ಈಗ ನಮ್ ಬಿ ಎಸ್ ಪಿ ಸಾಹೇಬ್ರು ಹೇಳೋ ಪ್ರಕಾರ ಆ ಶನಿವಾರದಿಂದ ನಾವು ಏಕಗವಾಕ್ಷಿ ಪದ್ಧತಿ ಒಳಗ ಪರ್ಮಿಷನ್ ಕೊಡೋ ಕೆಲಸ ಏನಂದ್ರೆ ನಗರಸಭೆ ಒಳಗೆ ಸ್ಟಾರ್ಟ್ ಆಗ್ತತಿ ನೀವು ಅಲ್ಲಿ ಬಂದು ಪರ್ಮಿಷನ್ ತಗೋಬಹುದು ಇದಾದ ನಂತರ ನಿಮಗೆ ಒಂದಿಷ್ಟು ಜವಾಬ್ದಾರಿಗಳು ಕೊಟ್ಟಾರ ಗಣೇಶ ಮಂಡಳಿ ಅಧ್ಯಕ್ಷರ ಪದಾಧಿಕಾರಿಗಳ ಮತ್ತು ಸದಸ್ಯರ ಪಟ್ಟಿ ಅವರ ಮೊಬೈಲ್ ನಂಬರ್ ತಯಾರಿಸಿಕೊಂಡು ನಮಗೆ ಮಾಹಿತಿ ಕೊಡಬೇಕು ಜೊತೆಗೆ ಇಪ್ಪತ್ತೆಂಟು ಇಪ್ಪತ್ನಾಲ್ಕು ತಾಸು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಅಹ್ ರುಟೀನ್ ವೈಸ್ ಆ ಗಣಪತಿ ಹತ್ರ ನಿಮ್ಮ ಪದಾಧಿಕಾರಿಗಳು ಮಿನಿಮಮ್ ಇಬ್ಬರಾದರೂ ಇರಬೇಕಂತ ಹೇಳ್ತಾರೆ ಯಾಕಂದ್ರೆ ಗಣಪತಿ ಒಂದು ಸಂರಕ್ಷಣಾ ದೃಷ್ಟಿಯಿಂದ ಇಬ್ಬರಂತರೂ ಅಲ್ಲಿ ಇರಲೇಬೇಕಂತ ಹೇಳ್ತಾರೆ ಅದನ್ನ ನೀವು ಯಾರು ಗಣಪತಿ ಕುಣಿಸ್ರಿ ಅದು ನಿಮ್ ಗಮನಕ್ಕೆ ಇರಲಿ ಈ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡುವ ಸಂದರ್ಭದಾಗ ನೀವು ಮಾಹ್ ಏನು ಒಂದು ಪೆಂಡಾಲನ್ನು ಹಾಕ್ತಿರಲ್ಲ ಈ ಪೆಂಡಲ್ ಹಾಕೋದ್ರಿಂದ ಸಾರ್ವಜನಿಕರ ಸಂಚಾರಕ್ಕೆ ಯಾವುದೇ ರೀತಿ ಅಡಚಣೆ ಆಗದಂಗೆ ನೀವು ಪೆಂಡಲ್ ಹಾಕೋಬೇಕಂತ ಇದೆ ಅದನ್ನು ನೀವು ಫಾಲೋ ಅಪ್ ಮಾಡ್ಕೋಬೇಕು ಜೊತೆಗೆ ನೀವು ಈಗ ಗಣಪತಿ ಏನು ಕುಳಿಸ್ತಿರಲ್ಲ ಈ ನಿಮ್ಮ ಕಮಿಟಿ ವತಿಯಿಂದ ಪ್ರಮುಖರಾದಂಥ ಐದು ಮಂದಿವು ಪ್ರತಿ ಕಮಿಟಿಯಿಂದ ಐದು ಮಂದಿ ಹೆಸರು ಮತ್ತೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ ನಮ್ಮ ಪೊಲೀಸ್ ಸ್ಟೇಷನ್ಕ ಟೌನ್ದವ್ರಿಂದವ್ರು ಟೌನ್ದಾಗ ಕೊಡ್ರಿ ಗ್ರಾಮೀಣದವ್ರಿಂದವ್ರಿ ನಮ್ಮ ಪೊಲೀಸ್ ಸ್ಟೇಷನ್ಕ ಪ್ರತಿ ಕಮಿಟಿಯಿಂದ ಪ್ರಮುಖರಂದ್ರೆ ಅತಿ ಪ್ರಮುಖರ ಇರಬೇಕು ಅವ್ರು ಅವ್ರಿಗೆ ಏನೋ ನಾವು ಮಾಹಿತಿ ಮೂಡಿಸ್ಬೇಕು ಇಲ್ಲಾಂದ್ರೆ ಅವ್ರಿಗೆ ಏನೋ ಒಂದು ಹೇಳ್ಬೇಕಂದ್ರೆ ಅವ್ರಿಗೆ ಹೇಳ ಇಂಪ್ಲಿಮೆಂಟ್ ಆಗುವಂಗ ಐದು ಮಂದಿ ಹೆಸರು ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಡಬೇಕು ಜೊತೆಗೆ ಈ ಗಣಪತಿ ಪ್ರತಿಷ್ಠಾಪನೆ ಮಾಡಿದೀವಿ ಅಂತೇಳಿ ಇಲ್ಲ ಅದ್ರ ಕವಲ ಮಾಡ್ತೀನಿ ಮತ್ತು ಅಲ್ಲಿ ಅಲ್ಲಿ ನಮ್ಗೆ ಟೈಮ್ ಪಾಸ್ ಆಗೋಂಗಿಲ್ಲ ಅಂತೇಳಿ ಯಾವ ಕಾರಣಕ್ಕೂ ಜೂಜಾಟಕ್ಕೆ ಮತ್ತೊಂದು ಮೂರೊಂದಕ್ಕೆ ಅವಕಾಶ ಇರುವುದಿಲ್ಲ ಯಾವುದೇ ರೀತಿಯಾಗಿ ಈಗ ಈ ಗಣಪತಿ ಇರ್ಬೋದು ಪ್ಲಸ್ ಈದ್ ಮಿಲಾದ ಹಬ್ಬದ ಪ್ರಯುಕ್ತವಾಗಿ ಈ ಸಾಮಾಜಿಕ ಜಾಲತಾಣಗಳ ಏನಾರೇ ಎಲ್ಲೋ ಒಂದು ಕಡೆ ಯಾವ ಒಂದು ರೋಮರ್ಸ್ ಹೇಳ್ತಾವ ಮತ್ತೆ ಏನೋ ಒಂದಿಷ್ಟು ಪೋಸ್ಟ್ಗಳು ಬರಾಕಂತಾವಂತ ಹೇಳಿ ನೀವು ಅದಕ್ಕೆ ಪ್ರಚೋದನೆ ಕೊಡುವಂಗ ನೀವು ಕಮೆಂಟ್ ನೀವು ಅದನ್ನ ಪೋಸ್ಟ್ ಮಾಡೋದು ಯಾವುದೇ ಕಾರಣಕ್ಕೂ ಆಗ್ತಕ್ಕದಲ್ಲ ಗಣೇಶ ಈ ನಾವು ಏನೀಗ ಪ್ರೊಸಿಕ್ಷನ್ ಮಾಡ್ತೀವಿ ಮೆರವಣಿಗೆ ಮಾಡ್ತೀವಿ ಮೆರವಣಿಗೆ ಮಾಡೋ ಟೈಮ್ನಾಗ ನೀವು ಮಾಡೋ ಮೆರವಣಿಗೆ ಯಾವುದೋ ಒಂದು ಒಬ್ಬ ನಿರ್ದಿಷ್ಟವಾದ ವ್ಯಕ್ತಿಗೆ ಇರ್ಬೋದು ಇಲ್ಲಾಂದ್ರೆ ಯಾ ಯಾವುದೋ ಒಂದು ಜಾಗದಾಗಲಿ ಒಂದು ಸಮಸ್ಯೆ ಆಗ್ತೈತಿ ಅನ್ನೋ ಅನ್ನುವಂಗಿದ್ರೆ ಅದನ್ನು ನಾವು ಪೊಲೀಸರು ಹೇಳಿದ್ರೆ ಇರ್ಬೋದು ಇಲ್ಲ ನಾಲ್ಕು ಮಂದಿ ಊರಾನು ಹಿರಿಯರು ಹೇಳಿದ್ರೆ ನೀವು ಅದಕ್ಕೆ ತಕ್ಕಂಗೆ ಒಂದು ಸ್ವಲ್ಪ ಕೋಪರೇಟ್ ಮಾಡಬೇಕು ಯಾಕಂದ್ರೆ ಅಲ್ಲಿ ಯಾರೋ ಒಂದು ಮನೆ ಬಂದು ನೀವು ಮೆರವಣಿಗೆ ಮಾಡೋ ಟೈಮ್ನಾಗ ಅಲ್ಲಿ ಪೇಷಂಟ್ ಇದ್ದಾರೆ ಅಲ್ಲಿ ಕಿರಿಕಿರಿ ಆಗ್ತೈತಿ ಒಂದು ಸ್ವಲ್ಪ ಮುಂದೆ ಹೋಗಿರಿ ಅಂತಂದ್ರೆ ನೀವು ಮುಂದೆ ಹೋಗುವಂಥ ಕೆಲಸ ನೀವು ಯಾರು ಹಿರಿಯರು ಇರ್ತಾರಲ್ಲ ನೀವು ಅದರದ್ದು ಲೀಡ್ ಇಟ್ ಅದು ನಿಮ್ಮ ಗಮನಕ್ಕೆ ಇರಬೇಕು ಗಣೇಶ ಉತ್ಸವ ಸಂಬಂಧವಾಗಿ ನಮ್ಮ ಕಡೆಯಿಂದ ಪದ್ಧತಿಯಿಂದ ಅನುಮತಿಯನ್ನ ನೀಡೋದು ಅದನ್ನ ನಾವು ನಮ್ಮ ಕಚೇರಿ ಅಥವಾ ಮುನ್ಸಿಪಾಲಿಟಿಯಲ್ಲಿ ಆಯೋಜನೆ ಮಾಡ್ತೇವೆ ಅದ್ರ ಜೊತೆಗೆ ಇನ್ನು ಪಟಾಕಿಗಳು ಪಟಾಕಿ ಅಂಗಡಿಗಳನ್ನ ನಮ್ಮಲ್ಲಿ ನಾಲ್ಕು ಅಂಗಡಿಗಳಿಗೆ ತಾತ್ಕಾಲಿಕ ಪರವಾನಗಿಯನ್ನು ನೀಡಿದ್ದೇವೆ ಅದು ಗಾಯತ್ರಿ ಪ್ಯಾಕ್ಟರ್ ಹೋಗುವಲ್ಲ ಅಲ್ಲಿ ಏನು ಗಣೇಶ ಆ ದೇವಸ್ಥಾನ ಇದೆ ಅದರ ಪಕ್ಕದಲ್ಲಿ ನಾಲ್ಕು ಪಟಾಕಿ ಅಂಗಡಿಗಳನ್ನ ನಿರ್ಮಿಸೋದಕ್ಕೆ ಅನುಮತಿಯನ್ನು ನೀಡಲಾಗಿದೆ ಜಿಲ್ಲಾಡಳಿತದಿಂದ ಅದೇ ರೀತಿ ತಾವುಗಳು ಈಗ ಸಾಹಿಬ್ ಹೇಳಿದಂಗ ಎಂತ ಗಣೇಶ ಮೂರ್ತಿಯನ್ನ ನಾವು ಬಳಸ್ಬೇಕನ್ನೋದ್ರ ಬಗ್ಗೆ ಹೇಳಿದ್ರು ಮತ್ತು ಯಾವ ರೀತಿ ನಮ್ಮ ಮೆರವಣಿಗೆ ಇರಬೇಕು ಅಂದ್ರೆ ಅಲ್ಲಿ ಮೆರವಣಿಗೆ ಹೋಗ್ಬೇಕಾದ್ರ ನಾವು ಮೆರವಣಿಗೆ ಬಳಸುವಂತ ವಾಹನಗಳು ಸುಗಮವಾಗಿ ನಮ್ಮ ಗಣೇಶ ಪ್ರತಿಷ್ಠಾನ ಮಾಡುವಂತ ಜಾಗ ತಲುಪಂತಿರಬೇಕು ಅದರಿಂದ ಯಾವುದೇ ಕಿರಿಕಿರಿ ಉಂಟಾಗ್ಬಾರ್ದು ಟ್ರಾಫಿಕ್ ಆಗಲಿ ಇನ್ನೊಮ್ಮಕ್ಕಾಗಲಿ ಆ ಒಂದು ಜಾಗೃತಿಯನ್ನು ತಾವು ವಹಿಸ್ಬೇಕಾಗತ್ತೆ ಮತ್ತು ಗಣೇಶ್ ಮೂರ್ತಿಯನ್ನು ಪ್ರತಿಕ್ಷ ಪ್ರಾಣುವಂತ ಎಲ್ಲಾ ಸಂಘಟನೆಗಳು ತಾವು ಮುಂಚಿತವಾಗಿ ಯಾಕಂದ್ರೆ ಎಸ್ ಪಿ ಸಹ ಹೇಳಿದ್ರು ಪರ್ಮಿಷನ್ ಕೂಡ ಪ್ರಾರಂಭಿಸೋಣ ಆ ರೀತಿ ಎಲ್ಲ ಮುಂಜಾಗ್ರತಾ ಕ್ರಮವನ್ನ ವಹಿಸಲಾಗುತ್ತೆ ತಾವು ಮುಂಚಿತವಾಗಿ ಅನುಮತಿಯನ್ನು ಪಡ್ಕೊಳ್ಬೇಕೆಂದು ನೆನೆಸ್ಕೊಳ್ತೇನೆ ಅದ್ರ ಜೊತೆಗೆ ಈಗಾಗಲೇ ಪಿ ಯು ಪಿ ಗಣ ಗಣಪತಿಯನ್ನು ಬಳಸದೆ ಮಣ್ಣಿನ ಗಣಪತಿಯನ್ನ ಬಳಸಬೇಕಂತ ನಾನು ತಾಲ್ಲೂಕಾಡುತ್ತೆ ನೆನೆಸ್ಕೊಳ್ತೇನೆ ಅದ್ರ ಜೊತೆಗೆ ಯಾವುದೇ ರೀತಿಯಿಂದ ಮತ್ತು ಈಗಾಗಲೇ ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಜಿಲ್ಲಾಡಳಿತವು ಕೂಡ ಏನದು ಡಿಜೆನ ಅಂತ ಹೇಳಿ ಇನ್ಸ್ಟ್ರಕ್ಷನ್ ಈಗಾಗಲೇ ಕೊಟ್ಟಿರೋ ಆದೇಶ ಮಾಡಿದೆ ಅದನ್ನು ತಾವೆಲ್ಲರೂ ಗ ಗಮನಿಸಬೇಕು ಆ ರೀತಿ ತಾವು ನಡ್ಕೊಳ್ಬೇಕೆಂದು ಗಮನಿಸಿಕೊಂಡು ಇಷ್ಟು ನಮ್ಮ ತಾಲೂಕು ಆಡಳಿತದಿಂದ ತಮಗೆ ತಮ್ಮ ಜೊತೆಗೆ ಹಂಚ್ಕೊಂಡಂತಹ ಮಾಹಿತಿ ಇತ್ತು ಇನ್ನೇ ಹೇಳಿದ್ರೆ ನಾವು ತಮಗೆ ತಮಗೆ ಅದ್ರ ಬಗ್ಗೆ ವಿವರಣೆಯನ್ನ ನೀಡ್ತೇವೆ ಈಗ ಕಳೆದ ಕೆಲವು ವರ್ಷಗಳಿಂದ ಪಿ ಒ ಪಿ ಗಣಪತಿಯನ್ನ ಸಂಪೂರ್ಣವಾಗಿ ಸರ್ಕಾರ ನಿಷೇಧ ಮಾಡೈತಿ ಈಗಾಗಲೇ ನಾವು ಗಣೇಶ ಪ್ರತಿ ಪ್ರತಿಮೆಗಳನ್ನು ಯಾರು ಮಾರಾಟ ಮಾಡ್ತಾರ ಅವರಿಗೆ ನೋಟಿಸ್ ಜಾರಿ ಮಾಡಿ ಪಿ ಒ ಪಿ ಗಣಪತಿಗಳನ್ನ ತಂದು ನಗರದ ವ್ಯಾಪ್ತಿಯಲ್ಲಿ ಯಾವುದೇ ಕಾರಣಕ್ಕ ಮಾರಾಟ ಮಾಡತಕ್ಕದ್ದಲ್ಲ ಮಾರಾಟ ಮಾಡಿದ್ರೆ ನಿಯಮಾವಳಿಗಳ ಪ್ರಕಾರ ನಿಮ್ಮ ಮೇಲೆ ಶಿಸ್ತು ಕ್ರಮ ಜರುಗಿಸ್ತೀವಿ ಅಂತೇಳಿ ನಾವು ಹೇಳಿಬಿಟ್ಟಿದ್ದೀವಿ ಹೀಗಾಗಿ ನಮ್ಮ ನಗರಸಭೆ ವ್ಯಾಪ್ತಿಯೊಳಗ ಮೋಸ್ಟ್ಲಿ ಪಿ ಓ ಪಿ ಗಣಪತಿಗಳು ಬರಂಗಿಲ್ಲ ಅಂತೇಳಿ ನಾವು ಅಧಿಕಾರಿ ವರ್ಗದವರು ನಂಬಿಕೊಂಡಿದ್ದೀವಿ ಹಾಗೂ ಸಾರ್ವಜನಿಕರು ತಾವೂ ಸಹ ಪಿ ಗಣಪತಿಗಳನ್ನು ಬಳಸಂಗಿಲ್ಲ ಪರಿಸರ ಸ್ನೇಹಿ ಗಣಪತಿಗಳನ್ನ ಮಣ್ಣಿನಿಂದ ತಯಾರಿಸಿದ ಗಣಪತಿಗಳನ್ನ ಬಳಸ್ತೀರಿ ಅಂತೇಳಿ ನಾವು ಒಂದು ಆಶಾಭಾವನೆಯನ್ನು ಇಟ್ಟುಕೊಂಡಿದ್ದೀವಿ ಅದರ ಜೊತೆ ಜೊತೆಗೆ ಹಸಿರು ಪಟಾಕ್ಷಿಗಳನ್ನು ಮಾತ್ರ ಬಳಸುವ ನಿಟ್ಟಿನಲ್ಲಿ ಮತ್ತು ಜನ ವಸತಿ ಪ್ರದೇಶದಲ್ಲಿ ಪಟಾಕಿಗಳನ್ನು ಇಡಬಾರ್ದು ಅಂತ ಹೇಳಿ ನಾವು ಮತ್ತು ತಾಲೂಕು ಆಡಳಿತ ಮತ್ತು ನಮ್ಮ ಜಿಲ್ಲಾಧಿಕಾರಿಗಳ ನಿರ್ದೇಶನದಂತೆ ಊರಿನ ವಲಯದಲ್ಲಿ ಎಲ್ಲಿ ಜನಸಂದಣಿ ಇರುವುದಿಲ್ಲ ಮನೆಗಳಿರುವುದಿಲ್ಲ ಅಂತಲ್ಲಿ ನಾವು ನಾಲ್ಕು ಅಂಗಡಿಗಳನ್ನ ಪಟಾಕಿ ಅಂಗಡಿಗಳನ್ನು ಹಾಕ ಜಿಲ್ಲಾಡಳಿತ ಈಗಾಗ ಬಳವಿಗೆ ಕೊಟ್ಟಿದೆ ಅದು ಇಲ್ಲಿ ನಮ್ಮ ನಗರಸಭೆ ಎದುರಿಂದ ಗೋವರ್ಧನ್ ಫ್ಯಾಕ್ಟರಿ ಹೋಗುವ ರಸ್ತೆ ರಸ್ತೆಯಲ್ಲಿ ನಾವು ಸರ್ವೆ ನಂಬರ್ ಎಪ್ಪತ್ನಾಲ್ಕರಲ್ಲಿ ಅದನ್ನು ಹಾಕಲಿಕ್ಕೆ ಅವಕಾಶ ಕೊಟ್ಟಿದ್ದೀವಿ ನಾವು ಪಟಾಕಿಗಳನ್ನ ಅಲ್ಲಿಂದ ತಗೋಬೇಕು ಅಥವಾ ಬೇರೆ ಕಡೆಯಿಂದ ತಗೋರಿ ಬಟ್ ನಾವು ಅಲ್ಲಿ ವ್ಯವಸ್ಥೆ ಮಾಡಿದ್ದೀವಿ ಅಲ್ಲಿ ತಗೋಬಹುದು ಅಂತ ಹೇಳಿ ಈ ಚಿತ್ರದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ ಅದ್ರ ಜೊತೆ ಜೊತೆಗೆ ಈಗ ಫಸ್ಟ್ ಗೆ ಬರುವುದು ಗಣಪತಿ ಹಬ್ಬ ಗಣಪತಿ ಹಬ್ಬ ಹಬ್ಬ ಮಾಡಬೇಕು ಅಂತಂದ್ರೆ ಹಬ್ಬ ಆದ್ಮೇಲೆ ಗಣಪತಿಯನ್ನು ಒಂದು ನಾವು ವಿಸರ್ಜನೆ ಮಾಡ್ಬೇಕಾಗ್ತದೆ ಇದೊಂದು ಪದ್ಧತಿ ಈಗ ಅದಕ್ಕೆ ನಾವು ಎಲ್ಲಿಯೋ ಯಾವ್ದಾದ್ರು ಒಂದು ಜಲಮೂಲಗಳಲ್ಲಿ ಅದನ್ನು ವಿಸರ್ಜನೆ ಮಾಡಿ ಜಲಮೂಲಗಳನ್ನು ಹಾಳು ಮಾಡುವುದು ಬೇಡ ಅಂತೇಳಿ ಸರ್ಕಾರ ಮತ್ತು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ನಿರ್ಧಾರ ಮಾಡೋದ್ರಿಂದ ಈಗಾಗಲೇ ತಮ್ಗೆಲ್ಲರಿಗೂ ಗೊತ್ತೈತಿ ನಾವು ನಗರದಲ್ಲಿ ಎರಡು ಕಡೆ ಕೃತಕ ಹೊಂಡಗಳನ್ನು ನಿರ್ಮಾಣ ಮಾಡಿಕೊಡ್ತೀವಿ ಅದೇ ಕೃತಕ ಹೊಂಡಗಳಲ್ಲಿ ತಾವು ಏನೈತಿ ಗಣಪತಿ ಪ್ರತಿಷ್ಠಿತ ಗಣಪತಿಗಳನ್ನ ವಿಸರ್ಜನೆ ಮಾಡಬೇಕು ಅಂತ ಹೇಳಿ ನಾನು ಈ ಸಂದರ್ಭ ಎಲ್ಲ ಕೇಳ್ಕೊತೀನಿ ಅದಲ್ಲದೆ ಎರಡೇ ಸಾಧುವುದಲ್ಲ ನಮ್ಮಲ್ಲಿ ಅಲ್ಲಲ್ಲಿ ಮನೆಯಲ್ಲಿ ಗಣಪತಿಗಳನ್ನು ಕೊಡಿಸಿರ್ತಾರೆ ಸಣ್ಣ ಸಣ್ಣ ಗಣಪತಿಗಳನ್ನು ಕೊಡಿಸಿರ್ತಾರೆ ಅದನ್ನು ತಗೊಂಡು ಇಲ್ಲಿ ಬಂದು ಹಾಕಂಗಿಲ್ಲ ಹಾಕೋಕ್ಕಾಗೋದಿಲ್ಲ ಆಗೋದಿಲ್ಲ ಅಂತ ಹೇಳಿ ನಾವು ನಮ್ಮ ಆಫೀಸಿನಿಂದ ಒಂದು ಇಷ್ಟು ಸಂಚಾರಿ ಗುಂಡಗಳನ್ನು ಮಾಡಿ ವಿಸರ್ಜನಾ ಕುಂಡಗಳನ್ನು ಮಾಡಿ ನಾವು ಅಲ್ಲೆಲ್ಲಿ ಅಲ್ಲೆಲ್ಲಿ ಇಟ್ಟಿರ್ತೀವಿ ಸಿಂಟೆಕ್ಸ್ಗಳನ್ನು ಅದನ್ನು ತಾವು ಬಳಸ್ಕೋಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ನಿಮಗೆ ವಿನಂತಿ ಮಾಡ್ಕೊತೀನಿ ಅದೇ ರೀತಿಯಾಗಿ ಈಗಾಗಲೇ ಡಿ ವೈಸ್ ಸಾಹೇಬ ಡಿ ವೈಸ್ ಪಿ ಸಾಹೇಬರು ನಮಗೆಲ್ಲರಿಗೂ ನಿರ್ದರ್ಶನ ಕೊಟ್ಟರು ಏಕಗವಾಕ್ಷಿ ಇದನ್ನು ಮಾಡ್ತೀವಿ ಸಿಂಗಲ್ ವಿಂಡೋ ಪ್ಲಾಟ್ಫಾರ್ಮ್ ಏನು ಮಾಡ್ತೀವಿ ಅದು ನಮ್ಮ ಕಾರ್ಯಾಲಯದಲ್ಲೇ ಮಾಡ್ತೀವಿ ಆ ಕಾರ್ಯಾಲಯದಲ್ಲಿ ನಾವು ಕೆಇವಿ ಅಧಿಕಾರಿಗಳು ಅಲ್ಲೇ ಬಂದಿರ್ತಾರೆ ನಮ್ಮ ಕಾರ್ಯಾಲಯದಲ್ಲಿ ಹಾಗೂ ಪೊಲೀಸ್ ಇಲಾಖೆ ಸಿಬ್ಬಂದಿಯವರು ಅಲ್ಲೇ ಬಂದಿರ್ತಾರೆ ಹಾಗೂ ನಮ್ಮ ತಹಸೀಲ್ದಾರ್ ಆಫೀಸಿನ ಸಿಬ್ಬಂದಿಗಳು ಅಲ್ಲೇ ಬಂದಿರ್ತಾರೆ ನಮ್ಮ ಸಿಬ್ಬಂದಿಯವರು ನಾವು ಡೆಡಿಕೇಟ್ ಆಗಿ ನಾಳೆಯಿಂದನೇ ಕೊಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿ ಶನಿವಾರಲ್ಲಿದ್ದರಲ್ಲ ಸರ್ ಶನಿವಾರದಿಂದಲೇ ಕೂಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ ತಾವು ಮುಂಚಿತವಾಗಿಯೇ ಪೂರ್ವಾನುಮತಿ ಪಡೆದುಕೊಂಡು ತಾವು ಪ್ರತಿಷ್ಠಾಪನೆ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೃತ್ಪೂರ್ವಕವಾಗಿ ವಿನಂತಿ ಮಾಡ್ಕೊತೀನಿ ಯಾಕೆ ಹೃತ್ಪೂರ್ವಕವಾಗಿ ವಿನಂತಿ ಮಾಡ್ಕೋತೀನಿ ಅಂತಂದರೆ ತಾವು ಪರವಾನಗಿ ಇಲ್ಲದಕ್ಕೆ ಏನೋ ಒಂದು ಪ್ರತಿಷ್ಠಾಪನೆ ಮಾಡಿಬಿಟ್ರಿ ಅಲ್ಲಿ ಯಾವುದೋ ಒಂದು ಕೆಟ್ಟ ಘಟನೆ ನಡೆಯಂಗಿಲ್ಲ ನಡೀತು ಅಂತಂದರೆ ಅವಾಗ ಎಲ್ಲರೂ ನಾವು ನೀವು ಎಲ್ಲರೂ ಹೊಣೆಗಾರರಾಗ್ತೀವಿ ಆ ದೃಷ್ಟಿಯಿಂದ ಇದನ್ನು ನಾವು ತಪ್ಪಿಸ್ಬೇಕು ಮತ್ತು ಯಾವುದೇ ಕಾರಣಕ್ಕೂ ಕೆಟ್ಟ ದುರ್ಘಟನೆ ಆಗದೆ ಇರುವಂಗೆ ನಾವು ನೀವು ನೋಡ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಮಗೊಂದು ನಾನು ವಿನಂತಿ ಮಾಡ್ಕೊತೀನಿ ಅದಕ್ಕೆ ತಾವು ಕಡ್ಡಾಯವಾಗಿ ಪರವಾನಗಿ ತಗೊಟ್ರಿ ಅದ್ರ ಜೊತೆ ಜೊತೆಗೆ ನಮ್ಮ ನಗರಸಭೆಯಿಂದ ಏನಾದರೂ ಸಹಾಯ ಸಹಕಾರ ಬೇಕು ಅಂತಂದ್ರೆ ನಮ್ಮಲ್ಲಿ ಆರೋಗ್ಯ ನಿರೀಕ್ಷಕರು ಇರ್ತಾರೆ ಮತ್ತು ಕಂದಾಯ ಅಧಿಕಾರಿಗಳು ಇರ್ತಾರೆ ನಮ್ಮ ಮ್ಯಾನೇಜರ್ ಇರ್ತಾರೆ ಇರ್ತೀವಿ ತಾವು ಬಂದು ಯಾವುದೇ ಸಂದರ್ಭದಲ್ಲಿ ಕೇಳಿದರೂ ಸಹ ನಾವು ನಗರಸಭೆಯಿಂದ ಪೂರ್ಣ ಸಹಕಾರ ಕೊಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನಾನು ಮಾತನಾಡಿದ ನಮ್ಮ ಏಕತೆ ವಿವಿಧತೆಯಲ್ಲಿ ಏಕತೆಯನ್ನು ದೇಶ ನಮ್ಮದು ಅದೇ ರೀತಿ ನಾಡು ಕೂಡ ನಮ್ಮದು ಈಗಾಗಲೇ ನಾವು ಸಾಕಷ್ಟು ವರ್ಷಗಳಿಂದ ನಾವು ಇಲ್ಲಿ ಗಣೇಶ ಚತುರ್ಥಿ ಮಾಡಿದ್ದೇವೆ ಈದ್ ವಿಲಾದ ಮಾಡಿದ್ದೇವೆ ಯಾವುದೇ ಒಂದು ಗಲಾಟೆ ಆಗದಂತೆ ಇಲ್ಲಿ ಎಲ್ಲರೂ ಒಬ್ಬರಿ ಒಬ್ಬ ಒಬ್ಬರಿಗೊಬ್ಬರು ಸಹೋದರಂತೆ ಎಲ್ಲರೂ ಮಾಡಿ ಏನಂದ್ರೆ ಅದನ್ನು ಹಿಡಿದುಕೊಂಡು ಬಂದಿದ್ದಾರೆ ಯಾಕಂದ್ರೆ ಈಗಾಗಲೇ ನಾವು ನೋಡಿರ್ಬೋದು ಈಗ ಇನ್ನು ನಿನ್ನೆ ದಿವಸ ನಾವು ಶ್ರಾವಣ ಬಂತಂದ್ರೆ ಏನಂದ್ರ ಹಬ್ಬಗಳೇ ಚಲೋ ಈ ಶ್ರಾವಣ ಅಂದ್ರ ಮಾತಪ್ಪ ಅಜ್ಜನ ಜಾತ್ರೆ ಮಾಡಿದ್ವಿ ಎಲ್ಲರೂ ಕೂಡಿಕೊಂಡು ಮಾಡಿದ್ವಿ ಅದೇ ರೀತಿ ಆ ಅಡ್ಡ ಪಲ್ಲಕ್ಕಿ ಉತ್ಸವ ಮೂವತ್ತೆರಡು ತಾಸುಗಳ ನೆರದಾಡಿ ಅಡ್ಡ ಪಲ್ಲಕ್ಕಿ ಉತ್ಸವ ಕೂಡ ಎಲ್ಲಾ ಜಾತಿ ಜನಾಂಗದವರು ಕೂಡಿ ಮಾಡಿವ ಆದ್ದರಿಂದ ಇಲ್ಲಿ ಸರ್ಕಾರದ ಸುತ್ತೋಲೆಗಳನ್ನು ನಾವೆಲ್ಲರೂ ಪರಿಪಾಲನೆ ಮಾಡ್ಬೇಕಂತಕ್ಕಂಥ ನಮ್ಮ ಅದಕ್ಕೆ ಕರ್ತೇವೆ ಯಾಕಂದ್ರೆ ಒಂದು ಸರ್ಕಾರದ ಆಚೆ ಅದನ್ನ ನಾವು ಮಾಡಲೇಬೇಕು ಆದ್ದರಿಂದ ನಾವು ನೀವೆಲ್ಲರೂ ಕೂಡಿಕೊಂಡು ನಾವು ಈ ಎಲ್ಲ ಇಲಾಖೆಯವರಿಗೆ ನಾವು ಸಹಕಾರ ಕೊಟ್ಟಾಗ ಮಾತ್ರ ನಾವು ಯಶಸ್ವಿಯಾಗಲು ಸಾಧ್ಯವಿದೆ ಆದರೆ ಈಗ ಇರುವ ಏನೋ ಒಂದು ಸ್ವಲ್ಪ ಡಿ ಜೆ ಜೆ ಅಂತ ಅವರಲ್ಲಿ ಹೇಳ ಇರ್ತಾ ಆದ್ರೂ ಅದನ್ನೇನೈತಲ್ಲ ಈಗ ಏನ್ ಹೇಳಾರ ಅದನ್ನ ನಾವೆಲ್ಲ ಪರಿಪಾಲನೆ ಮಾಡಿಕೊಳ್ಬೇಕು ಈಗ ಇದಾದ ನಂತರ ಈದ್ ಇದೆ ಆದ ನಂತರ ಮತ್ತೆ ಮಾನವಿ ಬರ್ತದೆ ಆ ದೀಪಾವಳಿ ಹಬ್ಬಗಳೇ ಹಬ್ಬ ಈ ಹಬ್ಬಗಳನ್ನು ನಾವೇನೋ ಶಾಂತಿಯಾಗಿದೆ ಎಲ್ಲರೂ ಕೂಡಿಕೊಂಡು ಆಚರಣೆ ಮಾಡೋಣ ಗಣೇಶ ಅಂದ್ರೆ ಏನಂದ್ರೆ ಅದು ಒಂದು ಬುದ್ಧಿವಂತಿಕೆ ಗಣೇಶ ಚತುರ್ಥಿ ಗಣೇಶ ಗಣೇಶನಿಗೆ ನೂರಾರು ಹೆಸರುಗಳು ವಿಘ್ನೇಶ್ವರ ಅಂದ್ರೆ ವಿಘ್ನೇಶ್ವರ ಅಂದ್ರೆ ನನ್ನೆಲ್ಲರ ವಿಘ್ನಗಳನ್ನು ದೂರು ಮಾಡ್ತಕ್ಕಂಥ ಶಕ್ತಿ ಯಾರಿಗಾದ್ರೂ ಇದ್ದರೆ ಆ ಇದೆ ಯಾಕಂದ್ರೆ ವಿಘ್ನೇಶ್ವರ ಅಂದ್ರೆ ಅವರು ಶಿವ ಪಾರ್ವತಿ ಪರಮೇಶ್ವರ ಮಕ್ಕಳು ಯಾರಂದ್ರೆ ಇಬ್ರು ವಿಘ್ನೇಶ್ವರ ಮತ್ತು ಸುಬ್ರಹ್ಮಣ್ಯ ವಿಘ್ನೇಶ್ವರ ಸುಬ್ರಹ್ಮಣ್ಯ ಏನಂತ ಪಾರ್ವತಿ ಪರಮೇಶ್ವರ್ ಮಕ್ಕಳು ಒಂದು ಒಂದು ಸಂದರ್ಭ ಬರ್ತಿ ಏನಂದ್ರೆ ಆ ಪಾರ್ವತಿ ಪರಮೇಶ್ವರವರು ಬಾಳೆ ಹಣ್ಣುಗಳನ್ನು ಹಣ್ಣುಗಳನ್ನು ಇಬ್ಬರು ಮಕ್ಕಳಿಗೆ ಕೊಡ್ಬೇಕಂತ ಹೇಳಿ ವಿಚಾರ ಮಾಡಿದಂತ ಸಂದರ್ಭದಲ್ಲಿ ಅವಾಗ ಇಬ್ಬರು ಮಕ್ಕಳು ಎರಡು ಕೊಡು ನನಗೂ ಎರಡು ಕೊಡೋಂತ ಒಬ್ಬತ್ತಂತಾನ ಗಣೇಶ ನನಗೆ ಎರಡು ಕೊಡೋದು ಸುಬ್ರಹ್ಮಣ್ಯ ಅಂತ ಅಂತ ಸಂದರ್ಭದಲ್ಲಿ ಅವಾಗ ತಂದೆ ತಾಯಿ ಆದಂತ ಪಾರ್ವತಿ ಪರಮೇಶ್ವರವರು ಜಗತ್ತನ್ನು ಮೂರು ಸುತ್ತಿಕೊಂಡು ಮೂರು ಸುತ್ತು ಸುತ್ತಿಕೊಂಡು ಯಾರು ಬೇಗನೆ ಬರ್ತೀರೋ ಎರಡು ಬಾಳೆಂಡು ಕೊಡ್ತು ಅಂತೇಳಿ ಅವ್ರೊಂದು ಶರತ್ ಆಗ್ತಾರೆ ತಂದೆ ತಾಯಿ ಮಕ್ಕಳಿಗೆ ಆಯ್ತಂತ ಸಂದರ್ಭದಲ್ಲಿ ಗಣೇಶನ ಇದು ಗಣೇಶನ ವಾಹನ ಏನಂದ್ರ ಇಲ್ಲಿ ಸುಬ್ರಹ್ಮಣ್ಯನವರ ನವಿಲು ಅಂತ ಸಂದರ್ಭದಲ್ಲಿ ಸುಬ್ರಹ್ಮಣ್ಯ ಏನ್ ಮಾಡ್ತಾರ ತನ್ನ ನವಿಲನ ಮುಖಾಂತರ ಇಡೀ ಜಗತ್ತನ್ನು ಸುತ್ತಿಕೊಂಡು ಬರಕಂತ ಮೂಸು ತೋಕನ ಆದ್ರ ಗಣಪ ಏನಂದ್ರೆ ಒಟ್ಟಿ ಇಟ್ಕೊಂಡು ಸಣ್ಣಲಿ ಇಟ್ಕೊಂಡು ಇಷ್ಟಲ್ಲ ಇಟ್ಕೊಂಡು ಅದಕ್ಕೇನು ಇಳಿಮೆ ಆಗಬೇಕಂತ ಬಹಳ ಕಷ್ಟ ಆಗುತ್ತ ಅಂತ ಸಂದರ್ಭದಲ್ಲಿ ಏನ್ ಮಾಡ್ತಾರ ಜಗತ್ತು ಸುತ್ತ ಬರೋದಕ್ಕಿಂತ ತನ್ನ ತಂದೆ ತಾಯಿಯನ್ನು ಸುತ್ತುವರೆದು ಏನ್ ಬಂದ್ರೆ ಜಗತ್ತು ನೋಡ್ತೆ ಅವಾಗ ಏನೈತದ ಅವಾಗ ತಂದೆ ತಾಯಿಗೆ ಅವಾಗ ಅವಾಗನಿಸುತ್ತ ತಂದೆ ತಾಯಿಗಳೇ ಜಗತ್ತು ಏನಂದ್ರ ದೇವರಿದ್ದಾಗೆ ಅಂತ ಹೇಳಿ ಬಾಳೆಹಣ್ಣನ್ನು ಯಾರಿಗೆ ಗಣಪತಿ ಕೊಡ್ತಾರ ಆದ್ದರಿಂದ ಬುದ್ಧಿವಂತಿಕೆ ಗಣಪತಿ ಇಲ್ಲ ಅದನ್ನು ನಾವೆಲ್ಲರೂ ಮೂಡಿಕೊಂಡು ಈ ರೀತಿ ಎಲ್ಲ ಈ ನಮ್ಮ ಇಲಾಖೆಯವರು ಹೇಳಿದಾಗೆ ನಮಗೆಲ್ಲ ಸೌಲಭ್ಯಗಳನ್ನು ಏಕವಾಕ್ಷಿಯಾಗಿ ಅವ್ರ ಏನಂದ್ರ ಒಂದ್ ಹತ್ರ ಪಡ್ತಾರ ಮೊದಲು ಇತ್ತು ಆ ಇಲಾಖೆ ಇಲ್ಲಿ ತಗೋಕ್ ಅಂದ್ರೆ ನಾವು ಬರೀ ಟೈಮ್ ವೇಸ್ಟ್ ಆಗುತ್ತಿತ್ತು ಈಗ ಏನಿಲ್ಲ ಸರಳೀಕರಣ ಮಾಡರ ಸರಳೀಕರಣ ಆ ರೀತಿ ಎಲ್ಲ ನಾವು ತೆಗೆದುಕೊಂಡು ಆ ಪರ್ಮಿಷನ್ ತಿಕ್ಕೊಂಡು ಮಾಡಬೇಕು ಆದ್ರೆ ಸಾರ್ವಜನಿಕವಾಗಿ ಗಣಪತಿಗಳಿಗೆ ಮಾತ್ರ ನಾವು ಪರ್ಮಿಷನ್ ತಗೋಬೇಕು ಮನೆಯಲ್ಲಿ ಪಕ್ಕದ ಗಣಪತಿಗಳಿಗೆ ಪರಿಮಿಷ ಇಲ್ಲ ತಮಗೆಲ್ಲ ಗೊತ್ತಿದ್ದೈತೆ ತಾವೆಲ್ಲ ಪರಿಪಾಲನೆ ಮಾಡಿಕೊಂಡು ಹೋಗ್ಬೇಕಂತೇಳಿ ನಮಗೆ ನಾಲ್ಕು ಮಾತುಗಳು ಆಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಲ್ಲಿ ಒಂದಿಷ್ಟು ನನ್ನ ಮಾತಿಗೆ ವಿನಾಯ ಹೇಳ್ತೇನೆ ಜೈ ಅದು ಅಂಜಮನ್ ಸಂಸ್ಥೆ ಮತ್ತು ಅಲ್ಲಿ ಸುನ್ನತ ಜಮಾತ್ ನೇತೃತ್ವದಲ್ಲಿ ಅದು ನಮ್ಮ ಅಂಜಮನ್ ಸಂಸ್ಥೆಯಲ್ಲಿ ಅದು ಮೀಟಿಂಗ್ ಮಾಡಿ ಪ್ರತಿ ವರ್ಷದಂತೆ ನಮ್ಮ ಕಂದಲ್ಗ ಮಕಾನ್ ಈ ಮದೀನಾ ಮಸೀದಿಯಿಂದ ಈ ರೀತಿ ಅದು ಮೆರವಣಿಗೆ ಅದಕ್ಕೆ ಪ್ರಭಾತ್ ಪೇರಿ ಅಂತಾರೆ ಮೆರವಣಿಗೆ ಒಂದು ಅಲ್ಲಿ ಕಟ್ಟಿ ಪೊಲೀಸ್ ಗ್ರೌಂಡ್ ಮತ್ತು ಹತ್ತು ನಂಬರ್ ಶಾಲೆ ಅದು ಮಹಾಂತ ಹಾಕಿದ್ರಿಂದ ಏನೈತಿ ಸರ್ಕಲ್ಗೆ ಬಂದು ಮತ್ತೆ ಬಜಾರ್ ಬಜಾರ ಮೇನ್ ಬಜಾರ್ ಗಾಂಧಿ ಚೌಕ್ನಿಂದ ವಾಪಸ್ ತಿರುಗಿ ಏನೈತಿ ಮೇನ್ ರೋಡ್ ಗೊರ್ಬಾಳ್ನಾಕ ಬ್ರಿಡ್ಜ್ ಮೇಲೆ ಏನೈತಿ ಕಟ್ಟಿಗೆ ಅಡ್ಡೆ ಅಲಂಪುರ ಪೇಟೆಯಿಂದ ರೀತಿ ದರ್ಗಾಕ್ಕೆ ಹೋಗಿ ಅಲ್ಲಿ ಏನೈತಿ ಅಲ್ಲಿ ದರ್ಗಾದಲ್ಲಿ ಪಾಚ ಮಾಡಿ ಕಾರ್ಯಕ್ರಮದಿಂದ ಮುಗಿಸ್ತಾರೆ ಉಳಿದದ್ದು ಕಾರ್ಯಕ್ರಮ ಏನಿತ್ತು ಸ್ಟೇಜ್ ಕಾರ್ಯಕ್ರಮ ಅಂಜಮಾನ್ ಸಂಸ್ಥೆ ಏನು ನಿರ್ದೇಶನ ಮಾಡಿ ಮೀಟಿಂಗ್ ಮಾಡ್ತಾರೆ ಅದರಲ್ಲಿ ನಡಿತೈತಿ ಆ ಕಾರಣ ಏನಿತಿ ನಮ್ಮೆಲ್ಲರಿಗೂ ನಮ್ಮ ಈ ಗಣೇಶ ಚತುರ್ಥಿಗೂ ನಮ್ಮ ಸಹಾಯ ಸರ್ಕಾರ ಸಮಾಧಾನ ಇದು ಇದೆ ಆಮೇಲೆ ಸರ್ಕಾರದಿಂದ ಯಾವುದೇ ಸುತ್ತಲೂ ಏನಿದೆ ಅದೇನಿತಿ ನಾವು ನಮ್ಮ ಅಂಜಮನ್ ಸಂಸ್ಥೆ ಸದಸ್ಯರು ಇವತ್ತು ಬಂದಿಲ್ಲ ಅವ್ರ ಪರವಾಗಿ ತಾನು ಮಾತಾಡ್ತಾ ಇದ್ದೀನಿ ಅಲ್ಲಿ ನಾವು ನಿಮ್ಮ ಏನು ಸುತ್ತಲೇ ಇದೆ ಅಲ್ಲಿ ಸಭೆಯಲ್ಲಿ ನೀತಿ ಅದು ಚರ್ಚಿಸಿ ಅದರ ಏನೀತಿ ನಾವು ಪಾಲನೆ ಮಾಡ್ತೀವಿ ಅಂತ ಉದ್ದೇಶ ನೀತಿ ಹೇಳ್ತಾ ಆಮೇಲೆ ಈಗ ನಮ್ಮ ಪೌರಾಯುಕ್ತ ಸಾಹೇಬ್ರಿಗೆ ಒಂದು ನಮ್ಮದು ನಮ್ಮ ಕಾಕಾರ ಬಂದಿಲ್ಲ ಅವರು ತನ್ನಿ ಕಾಕಾರ ಬಂದಿಲ್ಲ ನಮ್ಮ ಚಂದ ಚಂದ್ರಪಟ್ಟಣ ಅವ್ರ ಹಳೇ ನಮ್ಮ ತಂದೆಯವ್ರ ಕಾಲದಾಗಿ ಅವ್ರು ಇದ್ದವರು ನಗರದಲ್ಲಿ ಬಿಡಾಡಿ ಜನಗಳು ಭಾಳ ಸಮಸ್ಯೆ ಆಗಿದೆ ಸರ್ ಪದೇ ಪದೇ ಎಲ್ಲರೂ ಏನಿತಿ ಹೇಳ್ತಾರೆ ನಾನು ಫಸ್ಟ್ ಟೈಮ್ ಹೇಳ್ತಾ ಇದ್ದೀನಿ ಅದಕ್ಕೇನೈತಿ ಒಂದು ಸ್ವಲ್ಪ ಅದಕ್ಕೆ ಏನಾರ ಒಂದು ಸ್ವಲ್ಪ ನಾಂದಿ ಹಾಡಬೇಕು ಅಂತ ತಮ್ಮಲ್ಲಿ ಆಮೇಲೆ ಇವು ನಾಯಿಗಳದ್ದು ಒಂದು ಸಮಸ್ಯೆ ಭಾಳ ಆಗಿದೆ ಈಗಾಗಲೇ ಎಲ್ಲ ನೀವು ಮೀಡ್ಯಾದಾಗ ಇದರಲ್ಲಿ ಬರ್ತಾ ಇದೆ ಎಲ್ಲಿ ಬೇಕಲ್ಲೇ ಸಣ್ಣ ಹುಡುಗರ ಮೇಲೆ ಅಟ್ಯಾಕ್ ಭಾಳ ಆಗ್ತಾ ಇದ್ದರು ಅದಕ್ಕೆ ಅದ್ರ ಮೊನ್ನೆ ಒಂದು ಹದಿನೈದು ದಿವಸದಗಡೆ ಒಂದು ಯಾವುದೋ ಒಂದು ವ್ಯಾನ್ ಬಂದಿತ್ತು ತಮ್ಮ ಇಲಾಖೆ ವತಿಯಿಂದ ಎಷ್ಟೋ ಒಂದು ಏನು ಇದು ಮಾಡಿ ಹೋಗಿದ್ದಾರೆ ಇನ್ನೂ ಬಾಳಿದಾವ ಸರ್ ಅದರ ಬಳಿ ತಾವೇನೈತಿ ಅದಕ್ಕೆ ಇದು ಮಾಡ್ಬೇಕಂತ ಹೇಳಿ ಇಲ್ಲಿ ಮಾತನಾಡ ಮಾತನಾಡೋಕೆ ಅವಕಾಶ ಮಾಡಿ ನಮ್ಮ ಕಾಜಿ ಸಾಹೇಬರು ಇದ್ದಾರೆ ಅವರು ತರ್ತೀನಿ ಅಂದ್ರೆ ನಾನು ಮಾತಾಡ್ತಾ ಇದ್ದೀನಿ ಎಲ್ಲರಿಗೂ ಏನೈತಿ ಅಧಿಕಾರಿಗಳಿಗೆ ಎಲ್ಲರಿಗೂ ಪತ್ರಿಕೆ ಧನ್ಯವಾದ ನಾನು ಮುಗಿತೀನಿ ಡಿಜೆಕ್ಕಿಂತ ಪೂರ್ವದಲ್ಲಿ ಸ್ವತಂತ್ರ ಪೂರ್ವದಲ್ಲಿ ಬಾಲಗಂಗದ ತಿಲಕ ಸ್ವತಂತ್ರ ಜಾಗೃತ ಮೂಡಿಸುವಂತ ಕೆಲಸನ ಆ ಸಂದರ್ಭಗಳಲ್ಲಿ ಮಾಡಿದ್ರು ಹಾಗಾಗಿ ನಾವು ಎಲ್ಲರೂ ಕೂಡ್ಕೊಂಡು ಆದ ಸಂದರ್ಭಗಳಲ್ಲಿ ಒಂದು ಧಾರ್ಮಿಕ ಕಥೆಗಳು ಅಥವಾ ಧಾರ್ಮಿಕ ಯಾರಾದರೂ ಸಾಧನೆ ಏನಾದರೂ ಇದ್ರಪ್ಪ ಅಂತಂದ್ರೆ ಆ ಸಲ ಒಂದು ಸ್ಥಳದಲ್ಲಿ ಅವ್ರು ತರಿಸಿ ಗೌರವ ಕೊಟ್ಟರಪ್ಪ ಅಂದ್ರೆ ಒಂದು ಉತ್ತಮವಾದ ಕೆಲಸ ಅಂತ ನಮ್ಮದಿಂದ ಕನಿಸುತ್ತೆ ಯಾಕಂತಂದ್ರೆ ಎಲ್ಲರೂ ಕುಣಿದು ಮೋಜಿ ಮಸ್ತಿ ಮಾಡಿದ ಅದು ಧಾರ್ಮಿಕ ಅಲ್ಲ ಅಲ್ಲ ಶಾಂತಿ ಶ್ರದ್ಧೆ ಇರಬೇಕು ನಮ್ಮಲ್ಲಿ ಅದಕ್ಕೆ ಅದ್ರ ಜೊತೆಯಲ್ಲಿ ಈದ್ ಮಿಲಾದ್ ಐತೆ ಅನ್ನೋದು ನೋಡಿರಲಿಲ್ಲ ಅದಕ್ಕೆ ಆ ಈದ್ ಮಿಲಾದ್ ಕೂಡ ನಮ್ಮ ಒಂದು ಊರಿನ ಏನು ನಡೀತದೆ ಐದನೇ ತಾರೀಕು ದಿವಸ ಆ ಒಂದು ಐನೇ ತಾರೀಕು ಪ್ರತಿ ವರ್ಷ ಯಾವ ರೀತಿ ನಡೆದಿತ್ತು ಅದೇ ರೀತಿ ನಡೆದತ್ತೆ ಇಲ್ಲಿ ನಮ್ಮಲ್ಲಿ ಯಾವುದೇ ಥರದ ಕೋಮಗಾಲೆಗಳು ಆಗೋದಲ್ಲ ಆಯ್ತಾ ಕರೆ ಘಟನೆಗಳು ನಡೆದಿಲ್ಲ ಅದಕ್ಕೆ ನಾವು ಇಲ್ಲೆಲ್ಲರೂ ಸಾಕ್ಷಿ ಆಗಿದ್ದೀವಿ ಯಾಕಂದ್ರೆ ಎಲ್ಲರೂ ಎಲ್ಲರೂ ಕೂಡ್ಕೊಂಡೇ ಕುಂತೀವಿ ಇಲ್ಲಿ ಯಾವುದೇ ಜಾತ್ರೆ ಇರಲಿ ಉರಿಸಿರಲಿ ಎಲ್ಲರೂ ಕೂಡ ಮಾಡ್ತೀವಿ ಇವತ್ತು ಮೊನ್ನೆ ಜಾತ್ರೆ ನಡೆದರೂ ಕೂಡ ಆ ಸಂದರ್ಭಗಳಲ್ಲಿ ಎಲ್ಲ ಮುಸಲ್ಮಾನ್ ಬಾಂಧವರು ಕೂಡ ಬಂದು ಅಲ್ಲಿ ಜಾತ್ರೆಯಲ್ಲಿ ಪಾಲ್ಗೊಂಡು ನಮ್ಮ ಅರ್ಜಲ್ಲಿ ವಿಶೇಷವಾಗಿ ಆ ಒಂದು ಆ ಜಾತ್ರೆಯ ಒಂದು ಜಯಂತಿನ ಹೇಳಿದರು ಉತ್ಸಾಹದ ಹಾಗಾಗಿ ನಮ್ಮ ಊರಿನಲ್ಲಿ ಯಾವುದೇ ಥರ ಆಯ್ಕೆ ನಡೆಯೋದಿಲ್ಲ ಸರ್ಕಾರದ ಸುತ್ತೋಲೆಗಳ ಜೊತೆಯಲ್ಲಿ ತಾವು ಕೂಡ ಈಗ ಆಲ್ರೆಡಿ ಜಾಗೃತಿ ಮೂಡಿಸಿದ್ರಿ ಅದ್ರ ಜೊತೆಯಲ್ಲಿ ನಾವು ಎಲ್ಲ ಸಾರ್ವಜನಿಕರು ತಮ್ಮ ಜೊತೆಲಿ ಸೇರಿ ನಾವು ಒಂದು ಈ ಒಂದು ಕಾರ್ಯಕ್ರಮವನ್ನು ನಾಳೆ ನಡೆಯುವಂಥ ಕಾರ್ಯಕ್ರಮಗಳನ್ನು ಸಕ್ಸಸ್ ಮಾಡೋಣ ಅಂತೇಳಿ ಹೇಳಿ ಒಂದು ಹಣ ಮುಗಿಸ್ತೀವಿ ನಾಲ್ಕಾರು ಮುಖ್ಯವಾದ ಸೂಚನೆಗಳು ಒಂದು ಡಿ ಜೆ ಬಂದಾಗಿದೆ ಡಿ ಜೆ ಬಂದಾಗಿದೆ ಅಂದರೆ ಭಾಳಷ್ಟು ಜನ ಏನು ಡಿ ಜೆ ಇಲ್ಲ ಅಂದ್ರೆ ಏನು ಗಣಪತಿ ಮಾಡೋದು ಅಂತ ವಿಚಾರ ಇರಬಹುದು ಡಿ ಜೆ ಕೆ ಅಂದಾಜಾಗಿದೆ ಪ್ರಕಾರ ಅದೇನು ಹಾಫ್ ಡಿ ಜೆ ಫುಲ್ ಡಿ ಜೆ ಅಂತ ಇದೆ ಒಂದು ಹಾಫ್ ಡಿ ಜೆಗೆ ಎಷ್ಟಾಗುತ್ತಪ್ಪ ಮೂವತ್ತೈದು ನಲವತ್ತು ಸಾವಿರ ಫುಲ್ ಡಿಜೆ ಅಂದ್ರೆ ಒಂದು ಅರವತ್ತು ಸಾವಿರ ಆಗುತ್ತೆ ಅರವತ್ತು ಸಾವಿರ ರೂಪಾಯಿಯನ್ನ ಯಾವುದೋ ಒಂದು ಹಾಸ್ಟೆಲಲ್ಲಿ ಕೊಟ್ಟರೆ ಒಂದು ತಿಂಗಳ ನಿಮ್ಮ ಹೆಸರು ಹೇಳಿ ಊಟ ಮಾಡ್ತರಿಸ ಅಲ್ಲಿನ ವಿದ್ಯಾರ್ಥಿನಿಯರು ವಿದ್ಯಾರ್ಥಿಗಳು ಒಂದು ದಿನ ನಾಲ್ಕು ತಾಸು ನೀವು ಕುಣದು ಕುಪ್ಪಳಿಸ್ತೀರೋ ಅಥವಾ ಒಂದು ತಿಂಗಳ ನಿಮ್ಮ ವಿದ್ಯಾರ್ಥಿಗಳು ಸುಖವಾಗಿ ಊಟ ಮಾಡಿರಲಿ ಅನ್ನೋದು ನೀವು ಭಾವಿಸ್ಕೊಳ್ ನಾ ಜಾಸ್ತಿ ಹೇಳಕ್ ಹೋದ್ರೆ ಬೇರೆ ಬೇರೆ ಅರ್ಥಗಳು ಬರ್ತಾ ಆ ನಂತರ ಬೇರೆ ಬೇರೆ ಯಾರನ್ನೂ ಕರೆಸಿ ಅಲ್ಲಿ ಸನ್ಮಾನ ಮಾಡೋದಕ್ಕಿನ ನಿಮ್ಮ ಓಣಿಯಲ್ಲಿ ಯಾವ ಓಣಿಯಲ್ಲಿ ಗಣಪತಿ ಕೂಡಿಸಿರಿ ಆ ಓಣಿಯಾಗ ಟೆಂತ್ ಪಿ ಯುಸಿಯಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡ್ರು ತಂದು ಸನ್ಮಾನ ಮಾಡ್ರಿ ಒಬ್ರಿಗೆ ಪ್ರೇರಪಣೆ ಆ ಯಾರೋ ಕೆಲಸಕ್ಕೆ ಬರಲಲ್ದು ಯಾರೋ ಯಾರನ್ನೊಬ್ರು ಕರ್ಸೋದು ಅವನ ಪರವಾಗಿ ಏನೋ ದೊಡ್ಡದು ಅಡ್ವರ್ಟೈಸ್ಮೆಂಟ್ ಮಾಡಿ ದೊಡ್ಡದು ಅವ್ರ ಪೋಸ್ಟ್ಗಳು ಹಾಕೋದು ಬೇಕಾಗಿಲ್ಲ ನಿಮ್ಮ ನಿಮ್ಮ ಓಣಿಯವ್ರನ್ನ ಸನ್ಮಾನ ಮಾಡ್ರಿ ಯಾವುದೇ ನಾಟ್ ಓನ್ಲಿ ಟೆಂತ್ ಪಿ ಯು ಸಿ ಎಲ್ಲ ಅವರು ಯಾವ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ರು ಒಳ್ಳೆ ಪ್ರೊಫೆಸರ್ ಇದ್ದರೆ ಅವ್ರಿಗೆ ಮಾಡ್ರಿ ಒಳ್ಳೆ ಇನ್ನು ನಿಮ್ಮ ಓಣಿಯ ಮುನ್ಸಿಪಾಲ್ಟಿ ನಿಮ್ ಏನ್ ಕೆಲಸ ಸ್ವಚ್ಛ ಮಾಡ್ತಾರಲ್ಲ ಅವ್ರನ್ನ ಸನ್ಮಾನ ಮಾಡ್ರಿ ಅವಾಗ ಒಂದು ಸಾರ್ಥಕ ಆಗ್ತದೆ ಸುಮ್ಮನೆ ನಾವ್ ಯಾರನ್ನೋ ಕರೆದು ಯಾರ್ಯಾರಿಗೂ ಮನವೊಲಿಸ್ಲಿಕ್ಕೆ ಏನೋ ಮಾಡೋದು ಬೇಕಾಗಿಲ್ಲ ನಿಮ್ಮ ಓಣಿಗೊಬ್ರವ್ ಇರ್ತಾರ ಐ ತಿಂಕ್ ಪೌರ ಕಾರ್ಮಿಕರು ಯಾರೋ ಅವ್ರ ಬಗ್ಗೆ ವಿಚಾರ ಮಾಡೋದಿಲ್ಲ ನಾವು ಅವ್ರ ಬಗ್ಗೆ ಬರೀ ದಿನ ಏ ನಮ್ ಅಂತ ಹೇಳ್ತೀವಿ ಒಂದು ಗಣಪತಿ ದಿನ ಕರೀರಿ ಅವ್ರಿಗೆ ಎರಡನೇ ದಿನಾನು ಮೂರನೇ ದಿನನೂ ಒಂದು ಸನ್ಮಾನ ಮಾಡ್ರಿ ಅವ್ರದ್ದು ಒಂದು ಸಾರ್ಥಕ ಆಗ್ತದೆ ಹೌದಪ್ಪ ಸೊಸೈಟಿ ನಮ್ಮನ್ನು ಕೂಡ ಗಮನಿಸ್ತಾ ಇದೆ ನಮ್ಮನ್ನು ಕೂಡ ಗೌರವಿಸ್ತಾ ಇದೆ ಅಂತ ಹೇಳಿ ಅವ್ರಿಗೆ ಒಂದು ಸೊಸೈಟಿ ಬಗ್ಗೆ ಒಳ್ಳೆ ಅಭಿಪ್ರಾಯ ಬರ್ತದೆ ಅಂದಾಗ ಮಾತ್ರ ಈ ತರದ ಹಬ್ಬಗಳು ಈ ತರದ ನಾವು ಸಂಭ್ರಮಾಚರಣೆಗಳು ಒಂದು ಸಾರ್ಥಕ ಆಗ್ತದೆ ನೀವು ಪೆಂಡಾಲ್ಗಳು ಹಾಕಬೇಕಾದ್ರೆ ದಯಮಾಡಿ ರಸ್ತೆಗೆ ಯಾವುದೇ ಕಾರಣಕ್ಕೂ ಸಂಚಾರ ವ್ಯವಸ್ಥೆಗೆ ಅಡೆತಡೆ ಆಗಬಾರ್ದು ಅಡೆತಡೆ ಆದರೆ ಅದರ ಬಗ್ಗೆನೂ ಕೂಡ ಪ್ರಕರಣಗಳು ದಾಖಲಾಗ್ತವೆ ಆಮೇಲೆ ಗಣೇಶ ವಿಗ್ರಹ ತರೋದ್ರಿ ಜಾಸ್ತಿ ಇತ್ತು ಗಣೇಶ ವಿಗ್ರಹಗಳು ಆರರಿಂದ ಏಳು ಫೀಟ್ ಮಾತ್ರ ಇರಲಿ ಯಾಕಂದ್ರೆ ನೀವು ವಿಸರ್ಜನೆ ಹೋಗ್ಬೇಕಾದ್ರೆ ಟ್ರ್ಯಾಕ್ಟರ್ ಮೇಲೆ ಹೋಗ್ತೀರಿ ಟ್ರ್ಯಾಕ್ಟರ್ ಒಂದು ನಾಲ್ಕು ಫೀಟ್ ಇರ್ತದೆ ಇದ್ರ ಮೇಲೆ ಇದೊಂದು ಏಳು ಫೀಟ್ ಅಂದ್ರೆ ಹನ್ನೊಂದು ಫೀಟ್ ನಮ್ಮ ಕೆ ಬಿ ಲೈನ್ಗಳು ಹನ್ನೆರಡು ಫೀಟ್ ಇದಾವೆ ಜಾಸ್ತಿ ಒಂದು ಫೀಟು ಜಾಸ್ತಿ ಆಯ್ತು ಗಣೇಶ ಗಣೇಶಲ್ಲಿ ಟಚ್ ಆಗ್ತದ ಗಣೇಶ ಟಚ್ ಆದಾಗ ಏನೇನ್ ಘಟನೆಗಳಾಗಿದಾವೆ ನಿಮ್ಗೂ ಕೂಡ ಗೊತ್ತಿದೆ ಬೆಳಗಾವದಲ್ಲಿ ಎಲ್ಲ ಕಡೆ ಘಟನೆಗಳಾಗಿದಾವೆ ಆ ತರದ ಘಟನೆಗಳು ಆಗೋದು ಬೇಡ ಆ ನಂತರ ನಮ್ಮ ಎಲ್ಲ ಯುವತರ ಯುವಕ ಮಿತ್ರರಲ್ಲಿ ಪ್ಲಸ್ ಗಣೇಶ ಮಂಡಳಿಗಳಲ್ಲಿ ನಂದು ಒಂದು ವಿನಂತಿ ಇದೆ ಅಪ್ಪ ನೀವು ಗಣೇಶ ವಿಸರ್ಜನಾ ಮೆರವಣಿಗೆ ಎಷ್ಟು ಸ್ಟಾರ್ಟ್ ಮಾಡ್ತೀರಿ ಹತ್ತು ಗಂಟೆ ಹನ್ನೊಂದು ಗಂಟೆ ಸ್ಟಾರ್ಟ್ ಮಾಡ್ತೀವಿ ಇಲ್ಲಿ ನಿಮ್ ಕಂಟ್ರಿ ಸರ್ಕಲ್ಲು ಅಥವಾ ಮೇನ್ ಬಜಾರ್ ಬರ್ಲಿಕ್ಕೆ ಎಷ್ಟೊತ್ತಾಗುತ್ತಪ್ಪ ಹನ್ನೆರಡು ಒಂದು ಗಂಟೆ ಆಗ್ತದೆ ಯಾರು ಇರ್ತಾರೆ ನೋಡ್ಲಿಕ್ಕೆ ಹನ್ನೆರಡು ಒಂದು ಗಂಟೆಗೆ ಹತ್ತು ಮಂದಿ ಪೊಲೀಸರು ಇಪ್ಪತ್ತು ಮಂದಿ ನೀವು ಯುವಕ ಮಂಡಳದವ್ರು ಇನ್ನ ಬೇರೆ ಕೆಲಸ ಬೇರೆ ಬಸ್ ಸ್ಟ್ಯಾಂಡ್ ಆಗಿ ಬಸ್ ಸಿಗಲ್ಲ ಅಲ್ಲದವ್ರು ಅವ್ರು ಒಂದು ಇಪ್ಪತ್ತು ಮಂದಿ ನಾ ನೇರವಾಗಿ ಓಪನ್ ಆಗಿ ಮಾತಾಡ್ತಾ ಇದ್ದೀನಿ ಇದನ್ನ ಐವತ್ತು ಮಂದಿ ಬಿಟ್ರೆ ಬೇರೆ ಯಾರು ಇರ್ತಾರ ಅಷ್ಟು ನಿಮ್ಮ ಓಣಿಯವರು ಪಾಪ ಅವರು ಗಣೇಶಗಂತ ಹೇಳಿ ತಮ್ಮ ಏನ ತನು ಮನ ಧನದಿಂದ ಸಮರ್ಪಣೆ ಮಾಡಿರ್ತಾರೆ ಅವ್ರು ಯಾರು ಇರೋದಿಲ್ಲ ಇರ್ತಾರ ಓಣಿಯವರು ಒಬ್ಬರಾದ್ರು ಇರ್ತಾರ ಅದರಿಂದ ಲಾಭ ಏನ ಗಣೇಶ ದಯಮಾಡಿ ವಿಸರ್ಜನೆ ದಿನ ಎಷ್ಟು ಬೇಗ ಎಬ್ಸಿ ಎಷ್ಟು ಬೇಗ ವಿಸರ್ಜನೆ ಮಾಡ್ತೀರಿ ಅಷ್ಟು ಸರಿಯಾಗಿರ್ತದ ನಿಮ್ಮ ಊಳಿ ಜನ ನೋಡ್ತಾರ ಅಪ್ರಿಷಿಯೇಟ್ ಮಾಡ್ತಾರ ಓ ಈ ಗಣೇಶ ಚೆನ್ನಾಗಿತ್ತು ಈ ಗಣೇಶ ಯೋಗ ಚೆನ್ನಾಗಿತ್ತು ಇವ್ರು ಚೆನ್ನಾಗಿತ್ತು ಅಂತ ಹೇಳಿ ಕಂಪ್ಯಾರಿಸನ್ ಮಾಡ್ತಾರ ಚೆನ್ನಾಗಿದ್ದವ್ರ ಬಗ್ಗೆ ಹೇಳ್ತಾರೆ ನಾಲ್ಕು ಮಾರ್ ನೀವು ರಾತ್ರಿ ಹನ್ನೊಂದಕ್ಕೆ ಎಬ್ಬಸಿ ಆಮೇಲೆ ಎಲ್ಲ ಎಲ್ಲಿದೆ ರೀ ಭಕ್ತಿ ಭಯ ಎಲ್ಲಿದೆ ಐದೇ ದಿನ ಮೂರನೇ ದಿನ ಗಣೇಶ್ ಅಂತ ಹೇಳ್ತೀವಿ ನಾವು ನೀವ್ ಎಬ್ಬಸೋದು ಹನ್ನೊಂದು ಗಂಟೆಗೆ ಹಾಕೋದು ರಾತ್ರಿ ಎರಡು ಗಂಟೆಗೆ ಆಯ್ತು ಮೂರನೇ ದಿನ ಮುದ್ದು ನಾಲ್ಕನೇ ದಿನ ಬಂದ್ ಶ್ರದ್ಧೆ ಭಕ್ತಿನ ಮಾಡ್ಬೇಕಂತ ನಾವೇ ಹೇಳ್ತೀವಿ ಎಲ್ಲಿದೆ ಶ್ರದ್ಧೆ ಭಕ್ತಿ ದಯಮಾಡಿ ಯುವಕರು ಇದನ್ನ ಅರ್ಥ ಮಾಡ್ಕೊಳ್ಬೇಕು ಯುವಕರ ತಲೆಗೆ ಏನಾಗಿದೆ ಗಣಪತಿ ಅಂದ್ರೆ ಡಿ ಜೆ ಹಚ್ಚಬೇಕು ಕುಡಿಬೇಕು ಇದು ಒಂದು ಬಿಟ್ಟರೆ ಬೇರೆ ಏನೂ ಇಲ್ಲ ಇದರಿಂದ ಹೊರಗೆ ಬರ್ರಿ ಬೇರೆ ನೂರಾರು ಕೆಲಸಗಳಿದಾವೆ ಇಲ್ಕಲ್ ಗುಳಿಯದ ಗುಡ್ಡ ನಿಮ್ಮೆಲ್ಲ ಇಲ್ಲಿ ಜನಪದ ಕಲಾವಿದ ಸಾವಿರಾರು ಜನ ಇದ್ದಾರೆ ಅವ್ರನ್ನ ಕರೀರಿ ಎಷ್ಟೋ ವಾದ್ಯಗಳಿದಾವೆ ಕರ್ನಾಟಕದ ವಾದ್ಯಗಳನ್ನ ಆಲ್ ಓವರ್ ವರ್ಲ್ಡ್ ಜನ ಕರೆದು ಅದನ್ನ ತೋರ್ಸಕ್ಕೆ ಒಂದು ಇಷ್ಟಪಡ್ತಾರ ನಮ್ಮ ವಾದ್ಯಗಳನ್ನು ಮಾಡ್ರಿ ಲೇಸಿ ಏನೇನೋ ಇದಾವೆ ಡೊಳ್ಳು ಕುಣಿತ ನೂರಾರು ಇದಾವೆ ಅವರಿಗೂ ಒಂದು ಕೆಲಸ ಇದೆ ಪಾಪ ಆ ವಲ್ಲ ಅಂದ್ರೆ ಡಿಜೆ ಅವ್ರನ್ನ ಪುಣೆಯದಿಂದ ಶೋಲಾಪುರ್ದಿಂದ ಕರ್ದು ಕರೆದು ಹೊತ್ತು ತರ್ತೀರಪ್ಪ ಏ ಇಲ್ರಿ ನಾನು ಮೂರ್ ಬುಕ್ ನಾಲ್ಕು ಬುಕ್ ಅಂತ ಹೇಳಿದ್ರೆ ಅವ್ರನ್ನ ಕರ್ತೀರಿ ಇಲ್ಲೇ ನಿಮ್ ಸುತ್ತಮುತ್ತ ಜಾನಪದ ಕಲಾವಿದರಲ್ಲಿ ಮಾತಾಡಿಸೋರಿಲ್ಲ ನೀವು ಯಾರು ದಯಮಾಡಿ ಅಂಥವ್ರಿಗೆ ಪ್ರಾಶಸ್ತ್ಯ ಕೊಡ್ರಿ ಅಂಥವ್ರನ್ನ ಕರೆಸ್ರಿ ಹೊಸ ಹೊಸ ವಾದ್ಯಗಳಿದಾವೆ ಹೊಸತನ ಮಾಡ್ರಿ ನಾಲ್ಕು ಮಂದಿ ಯಾವುದಪ್ಪ ಇಲ್ಕಲ್ದಾಗ ಈ ತರ ಚೆನ್ನಾಗಿ ಮಾಡಿದ್ರು ಅಂತ ಹೇಳಿ ಅಂದಾಗ ಮಾತ್ರ ಆ ಗಣೇಶಗ ಒಂದು ಅರ್ಥ ಬರ್ತದ ಆಮೇಲೆ ಎಲ್ಲಾ ಗಣೇಶ ಮಂಡಳದವರು ದಯಮಾಡಿ ನಿಮ್ಮ ನಿಮ್ಮ ಗಣೇಶ ಮಂಡಳಿಗಳ ಹತ್ರ ಜಾಸ್ತಿ ಜಾಸ್ತಿ ಸಂಖ್ಯೆ ಸಿ ಟಿವಿಗಳನ್ನು ಹಾಕ್ಸ್ರಿ ಸಿ ಟಿವಿ ಹಾಕ್ಸಿದ್ರೆ ಒಳ್ಳೇದು ಕೆಟ್ಟದ್ದು ಏನಾದಾಗೂ ಕೂಡ ನಿಮಗೂ ಒಂದು ಗಮನಕ್ಕೆ ಇರ್ತದೆ ನಮ್ಮ ಗಮನಕ್ಕೆ ಇರ್ತದೆ ಯಾರಾದ್ರೂ ಬಂದ್ರು ಕೂಡ ಸಿ ಸಿ ಟಿವಿ ಇದೆ ಅಂತ ಅವ್ರ ವರ್ತನೆ ಸರಿ ಇರ್ತದೆ ಅಥವಾ ಗಣೇಶ್ ಮಂಡಳಿಯಲ್ಲಿ ಹೋಗಿ ಅನುಚಿತ ವರ್ತನೆ ಮಾಡೋದು ಅದು ಇದಕ್ಕೆ ಕಂಪ್ಲೇಂಟ್ಸ್ ಬರೋಕೆ ಅವಕಾಶ ಇರೋದಿಲ್ಲ ಆನಂತರ ಏನಪ್ಪಾ ಅಂದ್ರೆ ಅನ್ನ ಪ್ರಸಾದ ಏನಾದ್ರೂ ಮಾಡ್ತಿರ್ತೀರಿ ಕಾರ್ಯಕ್ರಮಗಳಿರ್ತಾವ ಅದೇನು ಕಾರ್ಯಕ್ರಮ ಮಾಡ್ತೀರಿ ಅದನ್ನ ದಯಮಾಡಿ ಮುಂಚಿತವಾಗಿ ನಮ್ಮ ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ತಿಳಿಸ್ಬೇಕ್ರಿ ಏಕಾಏಕಿ ಬಂದ್ರೆ ಕಂಟಿ ಸರ್ಕಲ್ ಹತ್ರ ಸ್ಟೇಜ್ ಹಾಕಿದೆ ಅಂದ್ರೆ ಆಗೋದಿಲ್ಲ ನೀವು ಏನ್ ಕಾರ್ಯಕ್ರಮಗಳನ್ನು ಮಾಡ್ತೀನಿ ದಯಮಾಡಿ ಹೇಳ್ರಿ ಸರ್ ನಮ್ದು ಹಿಂಗೆ ಎರಡನೇ ದಿನ ಈ ತರ ಕಾರ್ಯಕ್ರಮ ಇದೆ ಒಂದೇ ದಿನ ಈ ತರ ಕಾರ್ಯಕ್ರಮ ಇದೆ ಅಂತ ದಯಮಾಡಿ ಹೇಳ್ರಿ ಅದಕ್ಕೆ ತಕ್ಕಂಗ ನಾವು ಪೊಲೀಸ್ ಬಂದೋಬಸ್ತ್ ಮಾಡ್ಕೊಳ್ಲಿಕ್ಕೆ ಅನುಕೂಲ ಆಗ್ತದೆ ಆನಂತರ ಈಗ ಆಲ್ರೆಡಿ ಮುನ್ಸಿಪಾಲ್ಟಿ ಕಮಿಷನರ್ ಸಾಹೇಬರು ಹೇಳಿದ್ರು ನಮ್ಮ ಎಸ್ಕಾಂ ಹೇಳಿದ್ದಾರೆ ನಾಡಿದ್ದು ಶನಿವಾರದಿಂದ ಶನಿವಾರ ಬೆಳಿಗ್ಗೆ ಹತ್ತು ಗಂಟೆಯಿಂದ ಏಕ ಗವಾಕ್ಷಿಪ್ ಸಿಂಗಲ್ ವಿಂಡೋ ಸಿಸ್ಟಮ್ ಸ್ಟಾರ್ಟ್ ಆಗುತ್ತೆ ಮುನ್ಸಿಪಾಲಿಟಿಯಲ್ಲಿ ನಿಮ್ಮ ಸಿಟಿಯವರು ಎಲ್ಲರೂ ಅಲ್ಲೇ ಬಂದು ಪರ್ಮಿಷನ್ ತಗೊಳ್ಬಹುದು ಗ್ರಾಮೀಣ ಭಾಗದವರು ಸಹ ಗ್ರಾಮೀಣ ಭಾಗದವರು ಸಹ ಅಲ್ಲಿ ಒಬ್ಬರು ಒಬ್ರು ಪಂಚಾಯತ್ ಡೆಪ್ಯೂಟ್ ಮಾಡ್ತಾರೆ ಮತ್ತಿಲ್ಲಿ ಬರ್ಬೇಕಲ್ಲ ಸ್ಟೇಷನ್ ಅದಕ್ಕೆ ಇಲ್ಲಿ ಒಂದೇ ಕಡೆ ಇದೆ ಅದಕ್ಕೆ ಅದೇ ಹೇಳ್ತಾ ಇರೋದು ಒಂದೇ ಕಡೆನೇ ಇದೆ ಗ್ರಾಮೀಣ ಭಾಗದವರು ನೀವು ನಿಮ್ಮ ಪಿಡಿಒ ಅವ್ರ ಮುಖಾಂತರ ಕೊಟ್ರೆ ಪಿಡಿಒ ಅವರು ಇಲ್ಲಿ ಬಂದು ಕೊಡ್ತಾರೆ ಪರ್ಮಿಷನ್ ಇಲ್ಲಿ ಕೊಡ್ತೀವಿ ಪಂಚಾಯತಿ ಕೊಡ್ತಾರೆ ಪಂಚಾಯತ್ ಕೇವಲ ಕಂದಾಯ ತಾಲೂಕು ಪಂಚಾಯತ್ ಅವರು ಇರ್ತಾರ ಅಲ್ಲಿ ಪೊಲೀಸರು ಮತ್ತೆ ಹೆಸ್ಕೊಂಬ್ರು ಯಾರು ಇರೋದಿಲ್ಲ ಅವ್ರು ನಿಮ್ಮ ಪಂಚಾಯತ್ ಅವರು ತಂದು ಇಲ್ಲಿ ಕೊಟ್ಟ ಪರ್ಮಿಷನ್ ಅಲ್ಲೇ ನಿಮ್ಗೆ ಕೊಡ್ಸೋ ವ್ಯವಸ್ಥೆ ಮಾಡ್ತೀವಿ ನೀವು ಗ್ರಾಮೀಣ ಭಾಗದವ್ರು ಎಲ್ಲೆಲ್ಲಿ ನಿಮ್ಮ ಪಂಚಾಯಿತಿಗಳಲ್ಲೇ ನಿಮ್ಮ ಅರ್ಜಿಗಳನ್ನ ಕೊಡ್ರಿ ದಯ ಮಾಡಿ ಪರ್ಮಿಷನ್ ಅಲ್ಲೇ ನಿಮ್ಮ ನಿಮ್ಮ ಅದು ಒಂದು ದಿನ ನಂತರ ನಿಮ್ಮ ಪರ್ಮಿಷನ್ ಅಲ್ಲಿಗೆ ನಿಮ್ಮ ಪಂಚಾಯಿತಿಯಲ್ಲೇ ಪರ್ಮಿಷನ್ ಪರ್ಮಿಷನ್ ಪತ್ರಗಳನ್ನು ಕೊಡ್ತೀವಿ ಅಲ್ಲೇ ನೀವು ತಗೊಳ್ಬಹುದು ಆ ನಂತರ ನಮ್ಮ ಮುನ್ಸಿಪಾಲ್ಟಿ ಕಮಿಷನರ್ ಅವ್ರ ಕಡೆ ನಮ್ಮ ರಿಕ್ವೆಸ್ಟ್ ಏನಪ್ಪ ಅಂದ್ರೆ ಈ ಐದು ದಿನಗಳಲ್ಲಿ ಸ್ವಲ್ಪ ಸ್ಟ್ರೀಟ್ ಲೈಟ್ ಪ್ಲಸ್ ಗಣೇಶ ಮೆರವಣಿಗೆ ಆದ ನಂತರ ಸ್ವಚ್ಛತಾ ಕಾರ್ಯಕ್ರಮಗಳು ಇವು ಸ್ವಲ್ಪ ಜಾರಿಯಲ್ಲಿದೆ ಸರ್ ಆಮೇಲೆ ಈದ್ ಮಿಲಾದ ಪ್ರಯುಕ್ತ ಈಗ ನಿಮ್ಮಲ್ಲಿ ಮುಸ್ಲಿ ಸಿರಾತ್ ಕಮಿಟಿ ಆಗಿದೆ